ಹಾಂ, ಒಂದು ಎರಡು ನಿಮಿಷ ಕುಂದ್ರಿ, ನಮ್ಮ ಹೆಣ್ಮಕ್ಳು ಕರೆಯಕತ್ತಾರ, ಹೋಗಿ ಬರ್ತೀನಿ ರೀ. ಹಾಂ ಹಾಂ, ಹೋಗ್ ಬರ್ರಿ, ಆಯ್ತು ಹೇಳ್ರಿ, ಹೋಗ್ ಬರ್ರಿ. ಹಾಂ, ಏನಪ್ಪ ಮಗನ, ಹುಡುಗಿನ ನೋಡಿದೆನ? ಮನಸ್ಸಿಗೆ ಬಂತನ ಏನಿಲ್ಲ?
ಅಲ್ರಿ, ನೀವ ಹೋಗಿ ಮನಿಗೆ ಹೋಗಿ ಎಲ್ಲ ಮಾತಾಡೋಣಂತಂದ್ ಕ್ಯಾಸ ನೀವ ಮನ್ಸಿಗೆ ಬಂತಾನೆ ಹೆಂಗ ಅಂತ ಕೇಳ್ತಾರಲ್ಲ, ಇದು ಹೆಂಗಿದ?
ನೀ ಅಲ್ಲ ಲೀಲಾ, ಅವ್ನ್ ಕೇಳಾಕತ್ತೀನಿ ತಡಿ ಸ್ವಲ್ಪ. ಏನಪ್ಪ, ಏನ ಮನ್ಸಿಗೆ ಬಂತನ ಏನಿಲ್ಲ? ಅಪ್ಪ, ಅದ ಮದ ಮದ ಮನ್ಸಿಗೆ ಬಂತ, ಸ್ವಲ್ಪ ಓದಿದ್ರ ಚಲೋ ಆಕಿತ್ತ. ಓಕೆ, ಎಂಟ್ನತ್ ಮುಗ್ಸಾಳಲ್ಲ, ಮತ್ತು ಏನು ಮಾಡೋದು ಅದ ವಿಚಾರ ಮಾಡಾಕತ್ತೀನಿ. ಆಗಲೇ ಕಲ್ತಿತ್ತೊಂಡೇನು ಉಪ್ಪಿನಕಾಯಿ ಹಾಕೊಂಡು ನೆಕ್ತೇನ. ಅವ ಇಲ್ಲಿ ಬೇಡ, ಮನೆಗೋ ಮಾತಾಡೋಣ ಬರ್ರಿ. ಹಾಂ ಹಾಂ ಆಯ್ತು, ಮನೆಗೋ ಮಾತಾಡೋಣ. ಅಂದಂಗೆ ನಾವು ನೀವೆಲ್ಲ ನಮ್ಮ ಹುಡುಗಿದ ವಿಚಾರಿಸಿದ್ರೆ, ಆಮೇಲೆ ನಾವು ನಿಮ್ಮ ಕಡೆ ಏನು ಕೇಳೇ ಇಲ್ಲ ಅಂತ ನಮ್ಮ ಹೆಣ್ಮಕ್ಳ ಕೇಳಾಕತ್ತಿದ್ರೆ, ನಾವು ಒಂದು ನಾಲ್ಕೈದು ಕ್ವಶನ್ ಕೇಳ್ಬೋದನ್ರಿ ನಿಮ್ಮ ಮಗಗೆ? ಏ ಕೇಳ್ರಿ, ಅದಕ್ಕೇನ ನೀವು ಕೇಳಾಕಂತ ನಾವು ಅಲ್ಲಿಂದ ಬಂದಿದ್ದಲ್ಲ. ಆ ಕೇಳ್ರಿ, ಏನು ಏನು ಪ್ರಶ್ನೆ ಕೇಳ್ತ್ರ ಕೇಳ್ರಿ. ಆಯ್ತ್ರಿ. ಅಂದಂಗ ತಮ್ಮ, ನಿಮ್ಮ ನಿನ್ನ ಹೆಸರು, ಆಮ್ಯಾಗ ನಿಂದ ಎಲ್ಲಿ ಕೆಲಸ ಮಾಡ್ತಿ ಏನಂತಂದ ಒಂದ ಮಾತ್ನಾಗ ಹೇಳ್ಬಿಡಪ್ಪ. ಹಾಂ ಹ್ಞೂ ರೀ ಅಣ್ಣಾರ. ನೋಡ್ರಿ, ನನ್ನ ಹೆಸರು ಬಸವರಾಜು ಅಂತ್ರಿ. ಆಮ್ಯಾಗ ನಾ ಎಲ್ಲ ಕೆಲಸ ಮಾಡೋದೆಲ್ಲ ದುಬೈದಾಗ ಒಂದು ನಾಲ್ಕು ವರ್ಷ ಆತು ನಾ ಅಲ್ಲಿ ಹೋಗಿ. ದುಬೈದಾಗ ಕರ್ಕೊಂಡು ಮದ್ವೆ ಆದಂದ್ರೆ ನಾ ಹೆಂಡ್ತಿನೂ ಅಲ್ಲೇ ಕರ್ಕೊಂಡು ಹೋಗ್ತೀನಿ ರೀ, ಇಲ್ಲೇ ಬೋರ್ದು ಕಮ್ಮ. ಓ, ನೀವು ದುಬೈದಾಗ ಸೆಟ್ಲ್ ಆಗಿರನ್ರಿ? ಹ್ಞೂ ರೀ. ಮತ್ತು ದುಬೈದಾಗ ಯಾಕೆ ನಿಮಗೆ ರುದ್ರಪ್ಪ ಹೇಳಿಲ್ಲನ್ರಿ, ಬ್ರೋಕರ್ ರುದ್ರಪ್ಪ? ಏನು ಬಿಡ್ರಿ, ನಮಗೇನು ಹೇಳಿಲ್ಲ. ಹುಡುಗ ಚೊಲ್ ಚಂದ ಅದಾನ, ಹೊಲ ಮನೆ ಐತಿ, ಇಲ್ಲೇ ಊರ ಮಾಡ್ಕೊಂಡು ಹೊಕ್ಕನಂತಂದ ಹೇಳಿದ್ರಿ ಮತ್ತು ಬ್ರೋಕರ. ಹಿಂಗಾಗಿ ನಾವು ತೋರ್ಸಿವ್ರಿ ಗೌಡ್ರ ನಿಮ್ಗೆ. ಇಲ್ಲ ಅಂದ್ರೆ ನಾವು ತೋರಿಸ್ತಿದ್ದಿಲ್ರಿ. ನಾವು ಇರಾಕಿ ಒಬ್ಬಾಕೆ ಮಗಳ್ರಿ ನಮ್ಗೆ. ಆಕಿನ ಪರದೇಶಕ್ಕೆ ಕೊಟ್ಟು ನಾವು ಪರದೇಶಗಳು ಆಗೋದು ನಮಗೇನ ಸರಿ ಅನ್ಸಂಗಿಲ್ರಿ. ಮತ್ತು ನೀವು ಬ್ರೋಕರ್ನ ಕೇಳಿ ಬಂದಿರನ ಇಲ್ಲ?
ಐರಿ ಅನ್ನಾರ, ಮುದ್ದು ಮಗ್ಲೆ ಹಿಂಗೆ ಮಾತಾಡಕತ್ತಿರಲ್ಲ, ಯಾಕಿದ? ಅಲ್ಲ, ನಾವು ಬ್ರೋಕರಿಗೆ ಬಯೋಡೇಟಾದೊಳಗೆ ಕೊಟ್ಬಿಟ್ಟಿವಿ, ನನ್ನ ಮಗ ದುಬೈದಾಗ ಇರ್ತಾನ, ದುಬೈದಾಗ ಕೆಲಸ ಮಾಡ್ತಾನ, ಮದುವೆ ಆಗಿಂದ ಹೆಂಡ್ತಿನ ಅಲ್ಲೇ ಕರ್ಕೊಂಡು ಹೋಗ್ತಾನ ಅಂತಂದ. ನೀವು ಮತ್ತು ತೋರಿಸಿದ ನಮಗೆಲ್ಲ ಮನ್ಸಿಗೆ ಬಂದಂಗೈತಿ, ಇವಾಗ ಹಿಂಗೆ ಮಾತಾಡಕತ್ತಿರಲ್ಲ, ಹೆಂಗಿದ?
ಹಾಂ ನೋಡ್ರಿ ಅಕ್ಕಾರ, ನೋಡ್ರಿ ಅನ್ನಾರ, ಅನ್ಯತಾ ಭಾವಿಸ್ಬೇಡ್ರಿ, ನಮ್ಮ ಮ್ಯಾಗ ಸಿಟ್ಟು ಮಾಡ್ಕೊಳಕ್ಕೂ ಹೋಗ್ಬೇಡ್ರಿ. ನೀವು ಬಂದಿದ್ದಷ್ಟ ಆಗಲಿ ಅತಿಥಿಗತೆ ನೀವು ಮನೆಗೆ ಬಂದಾರ. ಆದ್ರೆ ನಾವು ನಮ್ಮ ಹುಡುಗಿನ ದುಬೈದಾಗಿರೋರ್ಗೆ ಕೊಡುದಿಲ್ಲ ಅಂತ ಮೊದ್ಲ ಇದು ಮಾತಾಡ್ಕೊಂಡಿವ್ರಿ, ನಮ್ಮ ಹೆಣ್ಮಕ್ಳು ಮಾತಾಡ್ಕೊಂಡಾರಿ. ನಾವು ನೀವು ದುಬೈದಾಗ ಸೆಟ್ಲ್ ಆಗ್ಯಾನ ಮಗ ಅಂತಂದ್ರೆ ನಮಗೆ ಗೊತ್ತೇ ಇದ್ದಿಲ್ರಿ. ಆ ಬ್ರೋಕರ್ ಏನು ಹೇಳ್ಯಾನ, ನಿಮಗೇನು ಹೇಳ್ಯಾನ, ನಮಗೇನು ಹೇಳ್ಯಾನ, ನಮ್ಗೆ ಒಟ್ಟ ಗೊತ್ತಿಲ್ರಿ. ಹುಡುಗ ಇಲ್ಲೇ ಹೊಲ ಮನೆ ಮಾಡ್ಕೊಂಡಿರ್ತಾನಂತ ನಮಗೆ ಅವ ಹೇಳಿದ್ರು ರುದ್ರಪ್ಪ. ಹಿಂಗಾಗಿ ನಾವು ತೋರ್ಸಾಕ ಹ್ಞೂ ಅಂದ್ವಿ ರೀ.
ಹಗ್ಗೋ ನಿಮ್ಮ ಅಲ್ರಿ, ಹಂಗಂದ್ರೆ ಏನಾತ್ರಿ, ದುಬೈದಾಗ ಕೆಲ್ಸಕ್ಕೆ ಹೋಗ್ಲಿ, ಆಮ್ಯಾಗ ಇಲ್ಲಿ ಹೊಲ ಮನೆ ಅದಾವ ನಮ್ಮ, ಅರ್ಧಕ್ಕರ್ಧ ಊರು ನಮ್ದು ಐತಿ. ನಮ್ಮ ಕಡೆ ಕೇಳಿರ್ಬೇಕು ನೀವು ನಮ್ಮ ಹಳ್ಳಿ ಬಗ್ಗೆ, ನಮ್ಮ ಬಗ್ಗೆ, ನಮ್ಮ ಹಳ್ಳ್ಯಾಗ ನಮ್ದು ಮರ್ಯಾದೆ ಹೆಂಗೈತೆ ಅಂತ ಕೇಳಿರ್ಬೇಕು. ನೋಡ್ರಿ, ಒಂದು ಮಾತು ಹೇಳ್ತೀನಿ, ಹುಡುಗ ಅಪರಂಜಿ ನಮ್ಮ ಹುಡುಗ ಏನ್ರಿ, ಒಂದು ಸಿಗರೇಟ್ ಸೇರಂಗಿಲ್ಲ, ಒಂದು ಕುಡಿ ಚಟ ಇಲ್ಲ, ಒಳ್ಳೆ ಮನಸ್ಸೈತಿ. ನೀವು ಬೇಕಾದ್ರೆ ಊರಾಗ ನಾಲ್ಕು ಮಂದಿನ ವಿಚಾರಿಸ್ರಿ. ಅವ ಈಗ ಸದ್ಯಕ್ಕೆ ದುಬಾಯ್ ದುಬಾಯ್ ಅಂತ ಅನ್ನಕತ್ತಾನ. ನಾವು ಭಾಳ ವರ್ಷದಿಂದ ಹೇಳಾಕತ್ತೀವಿ ಅವಂಗ, ಇಲ್ಲೇ ಬಂದ್ಬಿಡು ತಮ್ಮ, ಇಲ್ಲೇ ಬಂದ್ಬಿಡು, ನಮ್ಮದು ಹೊಲ ಮನೆ ಜಗ್ಗ ಐತಿ, ಮಾಡ್ಕೊಂಡ್ ತಿನ್ನಿ ಅಂತ ಕಿಲ್ಲೇ. ಮುಂದೆ ಗಂಡ ಹೆಂಡತಿ ಆಗಿಂದು ಇಲ್ಲೇ ಬರ್ಬೇಕ, ನೀವು ಎಷ್ಟಾಗ್ಲಿ ಇಲ್ಲೇ ಬರ್ಬೇಕು ನೀ ಸಾಯೋ ಕಾಲಕ್ಕೆ, ಅದ ಈಗ ಬಂದ್ಬಿಡು ಅಂತಂದ ನಾವು ಎಷ್ಟು ಹೇಳಾಕತ್ತೀವ್ರಿ. ಆದ್ರೆ ನನ್ನ ಮಗ ಕೇಳವಲ್ರಿ, ಇನ್ನೊಂದು ಎರಡು ವರ್ಷ ಅಲ್ಲೇ ಇರ್ತೀನಿ, ಇನ್ನೊಂದು ಎರಡು ವರ್ಷ ಅಲ್ಲೇ ಇರ್ತೀನಿ ಅಂತಂದ ಭಾಳ ತಲೆ ತಿನ್ನಕತ್ತಾನ. ಈಗ ನಾ ಏನು ಆಶ್ವಾಸನೆ ಕೊಡ್ತೀನಂದ್ರ, ಈಗ ನಿಮ್ಮ ಮಗಳ ನಮಗೆ ಓಕೆ ಆದಂಗೆ ಐತ್ರಿ, ನಾವು ಎಲ್ಲ ಜಾತಕ ಪಾತಕ ಇನ್ನೊಂದು ಸಲ ವಿಚಾರಿಸಿ ನೋಡ್ತೀವಿ. ಆಮ್ಯಾಗ ನೀವು ಕಡಾ ಖಂಡಿತವಾಗಿ ಕೊಡದೇ ಇಲ್ಲ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಈಗ ಸದ್ಯಕ್ಕೆ ಅವ ಹೆಂಡತಿನ ದುಬೈಗೆ ಕರ್ಕೊಂಡು ಹೋದ್ರು, ಮುಂದಾದ್ರೂ ಅವ್ರು ಇಲ್ಲಿ ಬರಾರ, ನಮ್ಮನ್ನು ನೋಡ್ಕೊಳಬೇಕಾ, ಇಲ್ಲಿ ಹೊಲ ಮನೆ ನೋಡ್ಕೊಳಬೇಕಾ ರೀ. ಅದಕ್ಕೆ ನೀವು ದೊಡ್ಡ ಮನಸ್ಸು ಮಾಡಲೇಬೇಕ್ರಿ. <laughs> ನೀವು ಹಿರಿಯಾರ್ರಿ, ನಮ್ಗಿಂತ ತಿಳಿದವ್ರ, ನಮ್ಗಿಂತ ವಯಸ್ಸಿನಾಗ ದೊಡ್ಡಾರ. ಇದು ಈ ಮಾತಿಗೆ ಮಾತ್ರ ನಾನು ನಮ್ದು ಯಾಕೆ ಮನಸ್ಸು ಒಪ್ಪಂಗಿಲ್ರಿ. ಈಗ ಬರ್ಲಿ ರೀ ಬೇಕಾರ, ಈಗ ದುಬಾಯಿಂದ ಈಗ ಬರಲಿ ಬೇಕಾರೆ, ಈಗ ಮದುವೆ ಮಾಡ್ಕೊಡಿ, ಇವಾಗ ಮದುವೆ ಮಾಡ್ಕೊಡ್ತೀವಿ ರೀ. ಆದ್ರೆ ನಾವು ಮುಂದೆ ಇನ್ನೊಂದು ಎರಡು ವರ್ಷಕ್ಕೆ ಬರ್ತಾನ, ಈಗ ಮದುವೆ ಮಾಡ್ಕೊಡ್ರಿ ಅಂತಂದ್ರೆ ನಮ್ಮ ಮನಸ್ಸು ಯಾಕೆ ಒಪ್ಪಂಗಿಲ್ರಿ. ಹೆಣ್ಣು ಹೆಣ್ಣು ಹೆತ್ತವ್ರ ಕಷ್ಟ ರೀ ನಮಗೆ, ಒಂದು ಒಬ್ಬ ಒಬ್ಬಾಕೆ ಮಗಳ ಇಲ್ಲೇ ಕಣ್ ಮುಂದೆ ಇರ್ಬೇಕನ್ನೋದು ನಮ್ಮದು ಆಸೆ ರೀ. ಆಮೇಲೆ ನಿಮ್ಮ ಮ್ಯಾಗ ನಂಬಿಕೆ ಇಲ್ಲ ಅಂತ ಅಂತಲ್ ಅಂತಲ್ರಿ, ಆದ್ರೆ ನಮ್ಗೆ ಯಾಕೆ ಮನಸ್ಸು ಸರಿ ಅನ್ಸಂಗಿಲ್ರಿ. ಹ್ಞೂ ನೋಡ್ರಿ, ನಾವು ಇಷ್ಟಂತೂ ಹೇಳಾಕತ್ತೀವಿ, ಇಷ್ಟಂತೂ ಆಶ್ವಾಸನೆ ಕೊಡಾಕತ್ತೀವಿ. ನೀವು ಇಷ್ಟರ ಮ್ಯಾಲೂ ನಿಮ್ಮ ನಿರ್ಧಾರ ನಿರ್ಧಾರನ ಮುಖ್ಯ, ಆಮ್ಯಾಗ ನಿಮ್ದು ಹಠನ ಮುಖ್ಯ ಅಂತಂದ್ರೆ ಆಯ್ತು ರೀ, ನಾವಿನ್ನು ಹೋಗಿ ಬರ್ತೀವಿ ರೀ. ಹಂಗೆ ತಿಳ್ಕೊಬ್ಯಾಡ್ರಿ, ಇಲ್ಲಿ ಅವ ಏನೋ ಒಂದು ಸಮಸ್ಯೆ ಆಗೈತೆ ಅಷ್ಟ ಬ್ರೋಕರಿಗೆ ನಿಮ್ಗೆ ಅಷ್ಟ. ನೀವು ಏನೋ ಒಂದು ಕೇಳಿರ್ಬೇಕು, ಅವ ಏನೋ ಒಂದು ಹೇಳಿರ್ಬೇಕು, ಅವಂಗೂ ಬರೋಬ್ಬರಿ ಕಿವಿ ಕೇಳ್ಸಂಗಿಲ್ಲ. ಆಮ್ಯಾಗ ಬಯೋಡೇಟಾ ನಾನು ನೋಡಿ ನೋಡಿಲ್ರಿ, ನಮಗೂ ಓದಾಕ್ ಬರಂಗಿಲ್ರಿ. ನಮ್ಮ ಹುಡುಗಿನ ನೋಡ್ಯಾಳ, ಆಕಿನೂ ನನಗೆ ಹೇಳಿದ್ದಂಗಿಲ್ರಿ. ಹುಡುಗ ದುಬೈದಾಗ ಕೆಲಸ ಮಾಡ್ತಾನಂತಂದ್ರೆ ನಾವು ಕಳ್ಸೋದಿಲ್ರಿ, ನಾವು ಯಾರಿಗೂ ತೋರ್ಸೋದಿಲ್ರಿ. ಪರಸ್ಥಳದಾಗ ಕೆಲಸ ಮಾಡ್ತಾನ, ಅಲ್ಲೇ ಇರ್ತಾನ ಅಂದ್ರೆ ನಾ ಯಾರು ಕ ನಮ್ಮ ತೋರ್ಸೋದು ಇಲ್ರಿ ಅವ್ರಿಗೆ.
ಹ್ಞೂ ಅಲ್ರಿ, ಇಷ್ಟು ಕೇಳಾಕತ್ತೀವಿ ಅಂದ್ಮೇಲೂ ನೀವು ನಮ್ಮ ಮೇಲೆ ನಂಬಿಕೆ ಇಡುವಲ್ರಂದ್ರ ಹೆಂಗ್ರಿ ಮತ್ತಿದ?
ಹಾಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ್ರಿ. ಇದು ನಾನು ಆಮ್ಯಾಗ ನಮ್ಮ ಹೆಣ್ಮಕ್ಳ ಮೊದ್ಲ ನಿರ್ಧಾರ ಮಾಡೀವ್ರಿ, ಒಬ್ಬಾಕೆ ಮಗಳ ಕಣ್ ಮುಂದೆ ಇರ್ಬೇಕಂತಂದ. ಹಂಗಂತೇಳಿ ಇದನ್ನ ನಾವು ಒಪ್ಪಂಗಿಲ್ರಿ. ದಯವಿಟ್ಟು ಕ್ಷಮಿಸ್ಬೇಕು, ತಾವಿನ್ನ ದಯಮಾಡಿಸ್ಬೋದ್ರಿ.
ಅಯ್ಯ ಅಯ್ಯ ಹೆಂಗ್ರಿ ಇದ ಒಮ್ಮುದು ಮುಗ್ಲಿ ಹೋಗೇ ಬಿಟ್ರಿ ಇವ್ರ?
ಅಂದ್ರ ಅವ್ರು ಹೋಗಿದ್ದ ಅರ್ಥ ನಾವು ಮೊದಲು ಎದ್ದು ಹೋಗ್ಬೇಕಂತಂದು. ನಡಿ, ಇನ್ ಜಾಗ ಖಾಲಿ ಮಾಡೋನು. ಅಪ್ಪ ಮತ್ತ ಹುಡುಗಿ, ಏ ನಡಿಲೇ ಮೊದಲ.
ಅಲ್ರಿ, ನೀವು ಎಂಥ ಕೆಲಸ ಮಾಡ್ತೀರಿ? ಎಂಥ ಬ್ರೋಕರ್ನ ಹಿಡಿದ್ರಿ ನೀವು? ಅಲ್ಲ, ಕರೆಸ್ರಿ ಅವ್ರ ಮನೆಗೆ. ಹಾಂ, ಅಲ್ರಿ, ನಮಗೆ ಹಿಂಗೆಲ್ಲ ಹುಡುಗಿನ ತೋರಿಸಿಂದ ನಮಗೆ ಮನಸ್ಸು ಎಷ್ಟು ಕೆಟ್ಟ ಆಗಬಾರ್ದ್ರಿ. ಅಲ್ಲಿ ಹೋಗಿ ಅವಮಾನ ಮಾಡಿಸ್ಕೊಂಡಂಗೆ ಆತಿಲ್ರಿ ನಾವು.
ಎಲ್ಲಿ ಬಿಡಲಿಲ್ಲ, ನಮ್ಮದು ತಪ್ಪೈತಿ, ನಾವು ಬರೋಬ್ಬರಿ ವಿಚಾರಿಸಿಲ್ಲ. ಬ್ರೋಕರ್ನ ನಂಬೆ ಹೋಗಿವಿ, ಹಂಗೆ ಮಾಡಬಾರ್ದಿತ್ತ.
ಏನು ಹಂಗೆ ಮಾಡಬಾರ್ದಿತ್ರಿ?
ಹ್ಮ್ ಬಿಡು ಹೋಲಿ, ನಮ್ಮ ಮಗ ಕೂಡಿ ಬಂದೇ ತನ್ಕೊನ್ಯ. ಇನ್ನ ದೇವ್ರ ಎಲ್ಲಿ ಮಠ ದುಗಿಸ್ತಾನ ದುಗಿಸ್ಲಿ. ಆ, ಯಾಕಪ್ಪ ಯಾಕೆ ಏನು ಮಾತಾಡ್ಕೊಂತ ಕುಂತೀರಿ? ಏನಿಲ್ಲಪ್ಪ, ಅದ ಹೆಣ್ಣು ನೋಡಕ್ಕೆ ಹೋಗಿದ್ವಲ್ಲ, ಅಲ್ಲಿದ ಸ್ವಲ್ಪ ಮಾತಾಡ್ಕೋತ ಕುಂತಿದ್ವಿ. ಸ್ವಲ್ಪ ನಮಗೂ ಮನ್ಸಿಗೆ ನೋವು ಆತ, ಅವ್ರ ಅಮ್ಮದಮ್ಮಗ್ಲೆ ಎದ್ದು ಹೋಗ್ರಿ ಅಂತಂದ ಆ, ಸುತ್ತೆ ಹೇಳ್ದಂಗೆ ಆತ, ಹಿಂಗಾಗಿ ಸ್ವಲ್ಪ ಇದಾತ. ಏ ಅಪ್ಪ, ಅದಕ್ಕೆ ಅಷ್ಟೇ ಯಾಕೆ ನೀವು ತಲೆ ಕೆಡಿಸ್ಕೋತೀರಿ? ಈ ಮನೆಗೆ ಬರಾಕಿ ಪುಣ್ಯ ಮಾಡಿ ಬಂದಿರ್ಬೇಕ. ಆ, ನಿಮ್ಮಂತ ಮಾವು ಸಿಗಾಕ, ನಮ್ಮ ಅವ್ವನಂತ ಅತ್ತಿ ಸಿಗಾಕ. ಆಕಿ ಯಾ ಪುಣ್ಯ ಮಾಡಿಲ್ಲ ಅವರು, ನಾವು ಯಾರಂತ ಅಷ್ಟ ಗೊತ್ತಿಲ್ಲ ಅಂತ ಕಾನ್ಸತ್ತ, ವಿಚಾರಿಸಿಲ್ಲ ಅಂತ ಕಾನ್ಸತ್ತ. ಹೋಗ್ಲಿ ಬಿಡಪ್ಪ, ಯಾಕೆ ತಲೆ ಕೆಡಿಸ್ಕೋತಿ? ಆಕಿಕಿನ ಚಂದ ಇರೋ ಅಂತ ಹುಡುಗಿ ಸಿಗ್ತಾಳ, ದೇವ್ರೆಲ್ಲ ದಾರಿ ತೋರಿಸ್ತಾನ, ನೀ ಯಾಕಷ್ಟು ತಲೆ ಕೆಡಿಸ್ಕೊಂಡ್ ಕುಂತಿ?
ಬಿಡ್ರಿ ಬಿಡ್ರಿ, ಆಗಿದ್ದೆಲ್ಲ ಆಗೋತ. ಇನ್ಮ್ಯಾಗಾರ ಬರೋಬ್ಬರಿ ಬ್ರೋಕರ್ಗಳನ್ನ ಬ್ಯಾರೆ ಹಿಡೀರಿ, ಅವನು ಬ್ಯಾಡ. ಬ್ಯಾರೆದವಂಗ ಸ್ವಲ್ಪ ರೊಕ್ಕ ಜಾಸ್ತಿ ಹೋದ್ರು ಹೋವಲ್ಲಕ್ಕ, ಚಲೋದವ್ನ ಬ್ರೋಕರ್ ಹಿಡೀರಿ. ಎಲ್ಲ ಜಾತಕ ಗೀತ್ಕ ಕೂಡಿಂದ ಹೋಗುನು, ಎಲ್ಲ ವಿಚಾರಿಸ್ಕೊಂಡು ಹೋಗುಣ ಅವ್ರ ಮನೆಗೆ. ಸುಮ್ ಸುಮ್ಕ ಈಗ ಆಯ್ತಲ್ರಿ, ಎಲ್ಲಾರ ಮುಂದೆ ಅವಮಾನ ಆದಂಗೆ ಇನ್ಮ್ಯಾಗ ಆಗುದು ಬ್ಯಾಡ. ಇನ್ಮ್ಯಾಗ ಭಾಳ ಹುಷಾರಿಂದ ಇರ್ಬೇಕು ನೋಡ್ರಿ.
ಹಾ, ನಮಗೂ ಏನ ಮೊದ್ಲಕ್ಕಿಂತ ರೂಢ ಇಲ್ಲ, ಈಗ ಫಸ್ಟ್ ಅಲ್ಲ, ಅದಕ್ಕೆ ಸ್ವಲ್ಪ ಮನ್ಸಿಗೆ ಒಂಥರ ಅನ್ಸಾಕತ್ತಿತ್ತ, ಹಿಂಗಾಗಿ ಸ್ವಲ್ಪ ಹಂಗ ಕುಂತಿದ್ವಿ. ಆ ಅಪ್ಪ ಅವ್ವ, ಆ, ಬಿಡು ಹೋಲಿ ಬಿಡ್ರಿ, ಅದು ನನಗೂ ಅಷ್ಟು ಇಷ್ಟನೂ ಇದ್ದಿಲ್ಲ. ಅಲ್ಲ ಅಪ್ಪ, ನೀನು ನೋಡೋದು ನೋಡ್ತಿ ಅಲ್ಲ, ಎಂಟನೇತ ಪಾಸ್, ಎಂಟನೇತ್ ಎಂಟನೇತ್ರ ಮಟ್ಟ ಅಷ್ಟ ಓದಾಳಂತ, ನಾ ಏನು ಮಾಡಲಿ ಅಲ್ಲಿ ಕರ್ಕೊಂಡು ಹೋಗಿ ಹೇಳಿ ನೀನು? ನೋಡಪ್ಪ ನೋಡವ್ವ, ಆಕಿ ಅದು ಬ್ಯಾಡ ಅಂದಿದ್ದು ಚಲೋನ ಆತ, ನನಗೆ ಅಷ್ಟಕ್ಕಷ್ಟ ಮನಸ್ಸು ಇದ್ದಿದ್ದಿಲ್ಲ. ಅವ್ರು ಓಕೆ ಅಂದಿದ್ರು, ನಾನು ಓಕೆ ಅನ್ನೋದು ಭಾಳ ಕಠಿಣ ಇತ್ತಾಳ. ಬಿಡ್ರಿ, ಈಗ ಅದನ್ನೆಲ್ಲ ಭಾಳ ಮನ್ಸಿಗೆ ಹಚ್ಕೊಂಡು ಕುಂದ್ರಾಕ್ ಹೋಗ್ಬೇಡ್ರಿ, ಮುಂದೆ ಮಾಡೋ ಕೆಲಸ ಭಾಳ ಅದಾವ. ನಡ್ರಿ ನಡ್ರಿ. ಆ, ತಮ್ಮ, ನಿನಗೇನ ಮನ್ಸಿಗೇನ ನೋವಾಗಿಲ್ಲ ಹೌದಲ್ಲ? ಆ ನನಗೇನು ಮನ್ಸಿಗೆ ನೋವಾಗೈತೆ? ಏ ನೋಡಿದ್ದ ಇವತ್ತಕಿನ್ನ ಇಷ್ಟು ದೌಡ ಇದನ್ನ ಮಾಡಾಕ ನಾ ಏನ ಇದನ ನಿಮ್ಮ ಕಾಲ್ದವ್ ಮಾಡ್ಯಾನ? ಆ ಬರ್ರಿ ಬರ್ರಿ, ಎದ್ದಾಡ್ರಿ ಎದ್ದಾಡ್ರಿ, ಇಂಥವು ಎಷ್ಟು ನೋಡಿಲ್ಲ ನಾವು. ಆ ಎಷ್ಟು ನೋಡಿಲ್ಲ? ಆ, ಆ, ಹಂಗಲ್ಲ ಹಂಗಲ್ಲಪ್ಪ, ಹಂಗಂದ್ರೆ ನನ್ನ ನನ್ನ ಮಾತಿನ ಅರ್ಥ ಏನಂದ್ರ, ನಮ್ಮ ದೋಸ್ತರು ಹೇಳ್ತಿದ್ರಲ್ಲ ಅವ್ರ ಮದುವೆ ಆಗ್ಯಾರಲ್ಲ, ಇಂಥವು ಎಷ್ಟು ಆಗ್ಯಾವ ಅವ್ರು, ಹಿಂಗಾಗಿ ನಾ ಆ ಇದ್ರ ಮ್ಯಾಗ ಹೇಳೀನಿ. ಹ್ಞೂ ಹ್ಞೂ.